ನಮ್ಮ ಸುದೀಪ್ ಅವರಿಗೆ ಪಿತ್ತ ನೆತ್ತಿಗೆ ಏರಿತ ಅಂತ ಹೇಳಿ ಹೇಳಿದ್ರು. ಯಾವ ವಿಷಯಕ್ಕೆ ಪಿತ್ತ ನೆತ್ತಿಗೆ ಏರಿದೆ ಹೇಳಿದ್ರೆ, ರಕ್ಷಿತಾ ಏನೋ ಒಂದು ಅವರಿಗೆ ಕ್ವಶನ್ ಕೇಳ್ತಾಳೆ. ಸೊ ಆ ಕ್ವಶನ್ ಇಂದಾಗಿ ಅವರ ಪಿತ್ತ ನೆತ್ತಿಗೆ ಏರಿತಂತೆ. ಇವತ್ತಿನ ರಕ್ಷಿತನಿಗೆ ಬೈಯುವಂತ ಪ್ರೋಮೋದಲ್ಲಿ ಸುದೀಪ್ ಅವರ ಸ್ವರ ಎಷ್ಟು ರಗಡಾಗಿತ್ತು ಹೇಳಿದ್ರೆ, ತುಂಬಾ ಆರೋಗೆಂಟ್ ಆಗಿ, ತುಂಬಾ ರೂಡ್ ಆಗಿ, ಒಂದು ದೊಡ್ಡ ತಪ್ಪು ಮಾಡಿದವರಿಗೆ ಬೈಯುವ ರೀತಿಯಲ್ಲಿ ರಕ್ಷಿತಾ ಅವರಿಗೆ ಸುದೀಪ್ ಬೈದ್ರು. ಓಕೆ, ಅವಳು ಏನೋ ಒಂದು ಕೇಳಬಾರದಂತದ್ದು ಕೇಳಿದ್ಲು, ಒಂದು ಸಿಂಪಲ್ ಆಗಿ ಏನೋ ಒಂದು ಕೇಳಿದ್ಲು, ಅದಕ್ಕೆ ಇವರ ಪಿತ್ತ ನೆತ್ತಿಗೆ ಏರಿತಂತೆ. ನನ್ನ ಕ್ವಶನ್ ನೇರವಾಗಿ ಸುದೀಪ್ ಅವರಿಗೆ, ಮೂರು ವಾರದಿಂದ ಅಶ್ವಿನಿ ಗೌಡ ರಕ್ಷಿತನಿಗೆ ಸ್ಲಮ್ ನಿಂದ ಬಂದವಳು, ಅವಳ ಲೆವೆಲ್ಗೆ ನಾವು ಹೋಗಿ ಮಾತಾಡ್ಲಿಕ್ಕೆ ಆಗುದಿಲ್ಲ, ಎಸ್ ಕೆಟಗರಿ, ಇಡಿಯಟ್, ಗಂಡಸರ ಕೈ ಕೈ ಹಿಡ್ಕೊಂಡು ಹೋಗಿ ರೂಮಲ್ಲಿ ಕುತ್ಕೊಂಡು ಮಾತಾಡ್ತಾಳೆ, ಮ್ಯಾನಿಪುಲೇಟ್ ಮಾಡ್ತಾಳೆ ಅಂತೇಳಿ, ನಿಮ್ಮದೇ ಮಗಳ ವಯಸ್ಸಾಗಿರ್ಬೋದು, ಆ ವಯಸ್ಸಿನ ಹುಡುಗಿಗೆ ಒಂದು ಕತ್ತೆ ಏಜ್ ಆದಂತ ಈ ಹೆಂಗಸು ಹೇಳುವಾಗ ನಿಮ್ಮ ಪಿತ್ತವೇ ನೆತ್ತಿಗೆ ಇರ್ಲಿಲ್ಲ, ಅದು ಯಾಕೆ ನಿಮ್ಮ ಪಿತ್ತ ನೆತ್ತಿಗೆ ಏರ್ಬೇಕಿತ್ತಲ್ಲ, ಆಗ ಯಾಕೆ ನಿಮ್ಮ ವಾಯ್ಸ್ ಆರೋಗೆಂಟ್ ಆಗಿ ಬರ್ಲಿಲ್ಲ? ಆಗ ನಿಮ್ಮ ವಾಯ್ಸ್ ಬಹಳ ಸಾಫ್ಟ್ ಆಗಿತ್ತು, ಅಷ್ಟು ಕೆಟ್ಟದಾಗಿ ಮಾತನಾಡುವಾಗ ರಕ್ಷಿತಾ ಅಂತದೆಂತ ತಪ್ಪು ಮಾಡಿದ್ಲು, ಅಂತದೆಂತ ವಾರ ಇಡೀ ತಪ್ಪು ಮಾಡಿದಾಳೆ, ಅವಳಿಗೆ ನೀವು ಅಷ್ಟು ಜೋರಾಗಿ ಬೈಲಿಕ್ಕೆ ನಿಮ್ಮ ಪಿತ್ತ ನೆತ್ತಿಗೆ ಏರುವ ಏರ್ಲಿಕ್ಕೆ ಅಂತದೆಂತ ಮಾಡಿದಾಳೆ? ಅಶ್ವಿನಿ ಗೌಡ ಮೂರು ವಾರದಿಂದ ಮಾಡಿದ್ದನ್ನು ರಕ್ಷಿತಾ ಶೆಟ್ಟಿ ಮಾಡ್ಲಿಲ್ಲ, ನಿಮ್ಮ ಪಿತ್ತ ಆಗ ನೆತ್ತಿಗೆ ಇರ್ಲಿಲ್ಲ, ಈಗ ಯಾಕೆ ನೆತ್ತಿಗೆ ಏರುದು ಹೇಳಿದ್ರೆ, ರಕ್ಷಿತಾ ಬಡವರ ಮನೆ ಮಗಳು, ಅಶ್ವಿನಿ ಗೌಡ ಕೋಟ್ಯಾಧಿಪತಿ. ಸೊ ನೀವು ಎಲ್ಲಿ ಬಕೆಟ್ ಹಿಡಿಬೇಕು ಅಲ್ಲಿ ಬಕೆಟ್ ಹಿಡಿತೀರಿ. ಸೊ ನಿಮ್ಗೆ ಇಂಥದ್ದೇ ಕೆಲಸ ಮಾಡ್ಲಿಕ್ಕಿದ್ರೆ ಶ್ರೀಮಂತರನ್ನೇ ಹಾಕೊಂಡು ಬಿಗ್ ಬಾಸ್ ಮಾಡಿ ಅಲ್ಲ, ಯಾಕೆ ಸುಮ್ಮನೆ ಬಡವರನ್ನೆಲ್ಲ ಕಳಿಸಿ ಈ ರೀತಿಯಾದ ಅವಮಾನವನ್ನು ಮಾಡ್ತೀರಿ? ಅವರೇನು ಅಷ್ಟು ದೊಡ್ಡ ತಪ್ಪು ಮಾಡಿದಾರೆ, ನೀವು ಇಷ್ಟು ದೊಡ್ಡ ಬೊಬ್ಬೆ ಹೊಡೆದು ಮಾತನಾಡುವಷ್ಟು ಅಸಹ್ಯವಾಗಿ ಕಾಣ್ತದೆ ನಿಮ್ಮ ಸ್ವರ. ಹಾಗೇನೆ ಅಲ್ಲ, ಎರಡನೇ ಪ್ರೋಮೋದಲ್ಲಿ ಜಾನ್ವಿ ಮತ್ತೆ ಅಶ್ವಿನಿ ಅವರಿಗೆ ಬೈಯುವಾಗ ನಿಮ್ಮದು voice very slow and sweet ಉಂಟು, ಆ ಬೈತಾ ಇದ್ದೀರಿ, ಅದು ಬೈಯುವ ಹಾಗೆ ಇಲ್ಲ. ರಕ್ಷಿತನಿಗೆ ಫುಲ್ ರಗಡಲ್ಲಿ ಯಾಕೆ ಬಡವರ ಮಕ್ಕಳ ಜೊತೆಯಲ್ಲಿ ಆಟ ಆಡ್ತೀರಾ? ನಾಚಿಕೆ ಆಗುದಿಲ್ವಾ ನಿಮ್ಗೆ? ನಿಮ್ಮದೇ ಏಜಿನ ಹುಡುಗಿ, ನಿಮ್ಮದೇ ಮಗಳ ಏಜಿನದಾಗಿರ್ಬೋದು, ಅವಳಿಗೆ ಅಷ್ಟು ಅಸಹ್ಯವಾಗಿ ಮಾತಾಡುವಾಗ ಸಹ ನಿಮ್ಮ ಟ್ಯೂನ್ ರೈಸ್ ಆಗ್ಲಿಲ್ಲ. ನಿಮ್ಗೆ ನಾ ನಿಮ್ಗೆ ಸತ್ಯ ಹೇಳ್ತಾ ನಿಮ್ಗೆ ನಾಚಿಕೆ ಆಗುದಿಲ್ಲ. ನೋಡುದಿಲ್ವಾ ಸೋಷಿಯಲ್ ಮೀಡಿಯಾ ಇಷ್ಟೆಲ್ಲ ಜನರು ಹೇಳ್ತಿದ್ದಾರೆ, ನಿಮ್ಮ ಬುದ್ಧಿಗೆ ಹೋಗುದಿಲ್ವಾ? ನಿಮ್ಮ ಫ್ಯಾನ್ಸ್ ಇಷ್ಟೆಲ್ಲ ಹೇಳ್ತಿದ್ದಾರೆ, ಅದು ಸಹ ನಿಮ್ಮ ಬುದ್ಧಿಗೆ ಹೋಗುದಿಲ್ವಾ? ಯಾಕೆ ನೋಡ್ಬೇಕು ನಾವು ಎಪಿಸೋಡ್? ಇವತ್ತಿನ ಎಪಿಸೋಡ್ ಅನ್ನು ನಾನು ನೋಡ್ತಾ ಇಲ್ಲ, ಅಷ್ಟು ಅಸಹ್ಯವಾಗಿ ಉಂಟು. ಅಸ ಅಷ್ಟು ಅಸಹ್ಯವಾಗಿ ಮೂರ್ನಾಲ್ಕು ವಾರದಿಂದ ಆಡಿದ ಅವಳಿಗೆ ಸಪೋರ್ಟ್ ಕೊಡೋದಲ್ಲದೆ ಎಂತ ಕರ್ಮದ ಚಪ್ಪಾಳೆ ಚಪ್ಪಾಳೆ ಕೊಟ್ಟಿದ್ದೀರಲ್ಲಿ ಸುದ್ದಿ ಬರ್ತಾನೆ. ಚಪ್ಪಾಳೆ ಕೊಟ್ರೆ ನಿಮ್ಮ ಯೋಗ್ಯತೆ ಅಲ್ಲೇ ಗೊತ್ತಾಗ್ತದೆ. ಶ್ರೀ.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತಿ ಸೊಸಿ ಜಗಳ, ಇಷ್ಟಪಟ್ಟವರು ನಿಮ್ಮಂತೆಯಾಗಲು, ಶತ್ರುದೋಷ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ nine double four eight four two one five six two.